ಏನು?
ಹ್ಯಾಪಿ ದೀಪಾವಳಿ.
ಆಯಿತು ಇಡು ಅಲ್ಲಿ. Hi guys, welcome and welcome back to my channel.
ನೋಡಿ, ನನಗೆ ಟೈಮ್ ಆಯ್ತು, ಟೈಮ್ ಎಷ್ಟಾಯ್ತು?
ಸಪೋರ್ಟ್ ಮಾಡ್ತೀನಿ ಅಂದ್ರೆ ಹಿಂಗೆ ಸಪೋರ್ಟ್ ಮಾಡೋದು.
ಏ, ಸಪೋರ್ಟ್ ಮಾಡ್ತಿಲ್ವಾ?
ಏನು ಸಪೋರ್ಟ್ ಮಾಡ್ತಿದ್ಯೇನೋ. ಅಲ್ಲಿ ನಲ್ಲಿ ನೀರು ಬಿಟ್ಟು ಎಷ್ಟೊತ್ತಾಯಿತು, ಒಂದು ಬಕೆಟ್ ನೀರು
ಅದು ಅದು ನನ್ನ ಹೆಂಡತಿ ಅಂದ್ರೆ ಜವಾಬ್ದಾರಿಯುತ ಮಹಿಳೆ.
ಕುಡಿ ಸುಮ್ಮನೆ. ನೀರು ಬಿಟ್ಟು ಒಂದೂವರೆ ಗಂಟೆ ಮೇಲೆ ಆಯಿತು. ಅರ್ಧ ಬಕೆಟ್, ಒಂದು ಬಕೆಟ್ ತುಂಬಿದ್ದಾವೆ, ಎರಡು ಬಕೆಟ್ ನೀರು ಕೆಳಗೆ ಚೆಲ್ಲಿದ್ದಾವೆ. ಬೆಲ್ಲದ ಕಾಫಿ ಹಂಗೇನೆ, ಬೆಲ್ಲದ್ದು ಬೆಲ್ಲದಂದಲ್ಲ, ಬೆಲ್ಲ ಬೇರೆ ಅಷ್ಟು ಚೆನ್ನಾಗಿಲ್ಲ.
Hi guys, welcome and welcome back to my channel. ನನಗೆ ಈ ವಿಡಿಯೋ ನೋಡಿ ಅನ್ನಿಸ್ತಾ ಇದೆ ಮಂಜಣ್ಣನ ಎಷ್ಟು ಕೊಳಕತ್ತೀನಿ ಅಂತ. ನನ್ನ ಫ್ರೆಂಡು ನಿನ್ನೆ ಕಾಲ್ ಮಾಡಿದಾಗೂ ಹೇಳಿದ್ರು, ಯಪ್ಪ ನಿಮ್ಮ ಮನೆಯವ್ರನ್ನ ಏನು ಕಾಡಿಸ್ತೀಯಾ ಅಂತ. ಮಂಜು ನಮ್ಮ ಅತ್ತೆ ಆಗಿದ್ರು ಅನಿಸುತ್ತೆ ಯಾವುದೋ ಜನ್ಮದಲ್ಲಿ, ಅದಕ್ಕೆ ಹಂಗೆ ಆಡ್ತೀನಿ.
ಬೆಡ್ ಕಾಫಿ
ನೀನು ಪೂಜೆ ಮಾಡ್ಬರ್ತೀಯಾ? ಹ್ಮ್
ಹ್ಞೂ ಬೆಡ್ ಕಾಫಿ ಏನಲ್ಲ, ಬೆಡ್ ಕಾಫಿ ಅಂತ ಹೇಳೋಕ್ಕೆ ಬೆಡ್ ಮೇಲೆ ಕುತ್ಕೊಂಡು ಕುಡಿತಿದ್ದೀವಿ ಅಷ್ಟೇ. ಅಷ್ಟೇ. ಹೊರಗೆ ಹೋಗಿ ಅದು ಇದು ತಗೊಬಂದು ಏನು ತಂದ್ವಿ, ಹೂವು ಹಣ್ಣು. ಹ್ಞೂ ಹೂವು ಹಣ್ಣು ಕಾಯಿ ಒಂದು ಸ್ವಲ್ಪ ತೊಗೊಬಂದು ಸಿಂಪಲಾಗಿ ಪೂಜೆ ಮಾಡ್ಕೊಂಡು ಹೋಗೋಣ ಅಂತ. ಬೆಳಗ್ಗೆ ಮಾಡೋಣ ಅಂತ ಅಂದ್ಕೊಂಡೆ, ಬಟ್ ಆಗಿಲ್ಲ. ಅದಕ್ಕೆ ಸಾಯಂಕಾಲದಿಂದ ನಿಧಾನಕ್ಕೆ ಮಾಡೋಣ ಅಂತ. ಸಣ್ಣ ಹುಡುಗ್ನಂಗೆ ಸ್ಟಾರ್ಟ್ ಆಯಿತು. ಕಣ್ಣಿಗೆ ಬಿಡಬೇಡ ಮಂಜು. ದೇವ್ರಿಗೆ ಯಾಕೆ ಹೊಡಿತೀಯಾ?
ಹ್ಮ್.
ದೇವ್ರಿಗೆ ಯಾಕೆ ಹೊಡಿತೀಯಾ? ಯಾಕೆ ಬೇಕು? ದೇವ್ರ ಹತ್ರ ಹಿಡ್ಕೊಳಕ್ ಹೋಗ್ಬಾರ್ದಪ್ಪ ಮಂಜಣ್ಣ. ಹಿಂಗೆ ಆಡ್ತಾ ಟೈಮ್ ವೇಸ್ಟ್ ಆಗುತ್ತೆ. ಕೆಲಸ ಮಾಡೋಣ ನಡಿ.
ಮೈ ಮೇಲೆ ಬುಲ್ಡೋಸರ್ ಹತ್ತಿಸ್ಬಿಡ್ತೀನಿ. ಹೋಗ್ ಕೆಲಸ ಮಾಡು. Order is pass.
ಅಪ್ಪ ನನ್ನ ಮಗನ ಸಾಕೋದೇ ಬೆಟರು ಗೈಸ್. ಆ ಹುಡ್ಗನ್ನ ಹೆಂಗೋ ನೋಡ್ಕೊಂಬಿಡ್ಬೋದು, ಈ ಬೇರೆಯವ್ರ ಮಕ್ಳನ್ನ ಸಾಕೋದೇ ಕಷ್ಟ ಗೈಸ್ ನಮ್ಮ ಮಂಜಣ್ಣನ. ಯಪ್ಪ ದೇವ್ರೆ, ಹಿಂಗೆ ಆಡ್ತಿರುತ್ತೆ, ಕೆಲಸಗಳಾಗಲ್ಲ ಏನಿಲ್ಲ.
ಗೈಸ್, ತೋಟದಾಗೆ ಎಲ್ಲ ಕ್ಲೀನ್ ಮಾಡಿಬಿಡ್ತೀನಿ ಹಂಗೆ ಹಿಂಗೆ ಅಂತಂದೆ, ಬಟ್ ಏನೂ ಕ್ಲೀನ್ ಮಾಡೋಕ್ಕಾಗಿಲ್ಲ. ಅಂದರೆ ಒಂದು ವೀಡಿಯೋ ಎಡಿಟ್ ಮಾಡೋದಿತ್ತು. ಮಂಜು ಹೊರಗೆ ಹೋಗಿದ್ರು, ಅವ್ರ ಫ್ರೆಂಡ್ ಅದೇನೋ ಪ್ರಾಬ್ಲಮ್ ಆಗಿತ್ತಂತ, ಏನೋ ಎಮರ್ಜೆನ್ಸಿ ಅಂತ ಹೋಗಿದ್ರು. ಬಂದಿದ್ದು ಒಂದೂವರೆ, ನಾನು ಎರಡು ಗಂಟೆ ಮೂರು ಗಂಟೆ ಆಯಿತು ಎಡಿಟ್ ಮಾಡಿ ಮಲ್ಗೋ ಅಷ್ಟರಲ್ಲಿ. ಮಲ್ಕೊಳ್ಳಿಲ್ಲ, ಈಗ ಡೌನ್ಲೋಡಿಗೆ ಹಾಕಿ ಮಲಗಿದ್ದೀನಿ, ಅದು ಹಾಗೆ ನಿದ್ದೆ ಎತ್ಕೊಂಡೋಗಿದೆ. ಬೆಳಗ್ಗೆ ಅಲಾರಾಮ್ ಇಟ್ಟಿರೋದು ಎಚ್ಚರ ಆಗಿಲ್ಲ, ಸೌಂಡೇ ಗೊತ್ತಾಗಿಲ್ಲ. ಆಮೇಲೆ ಮಂಜು ಮಂಜುಗೆ ಯಾವುದೋ ಫೋನ್ ಬಂತು, ಅವಾಗ ಎದ್ದಿದ್ದೀವಿ. ಎದ್ಬಿಟ್ಟು ತರಕಾರಿ ತರಕಾರಿ ಇತ್ತು ಒಂದು ಸ್ವಲ್ಪ, ಹೂವು ಹಣ್ಣು ಅವ ಕಾಯಿ ಎಲ್ಲ ತೊಗೊಂಬಂದು ಇಟ್ಟಿದ್ದೀವಿ. ಅವಸ್ರಕ್ಕೆ ಮಾಡೋಕ್ಕಾಗಲ್ಲ ಅಂತೇಳ್ಬಿಟ್ಟು ಸಂಜೆ ಪೂಜೆ ಮಾಡ್ಕೊಳ್ಳೋಣ ಅಂತ ಡಿಸೈಡ್ ಆಗಿದ್ದೀವಿ. ಇನ್ನೊಂದು ಅವರಲ್ಲಿ ಎಲ್ಲ ಕ್ಲೀನ್ ಆಗಿ, ಅದೇ ಬೇಸಿಕ್ ಕ್ಲೀನ್ ಮಾಡ್ಕೊಳ್ಳೋಣ. ಇನ್ನು ಇಷ್ಟೆಲ್ಲ ರಂಪ ಯಾರು ಕ್ಲೀನ್ ಮಾಡ್ತಾರೆ ಈಗ?
ಹಬ್ಬ ಮುಗಿದ್ಮೇಲೆ ನೋಡೋಣ. ಸೊ ಕ್ಲೀನಿಂಗ್ ಎಲ್ಲ ಮಾಡ್ತೀನಿ, ಮಾಡಿಕೊಂಡು ಪೂಜೆ ಮಾಡಿಕೊಂಡು ಮನೇಲಿ ಹೋಗ್ಬೇಕು ಇನ್ನು ಹತ್ತುವರೆಗೆ, ಈಗ ಒಂಬತ್ತು ಗಂಟೆ. ಸರಿ ಗೈಸ್, ಆಮೇಲೆ ಆಫೀಸಿಗೆ ಅಷ್ಟೇನು ಜನ ಬರಲ್ಲ ನೋಡು ಅಂತಿತ್ತು ಮಂಜು. ಸೊ ಹಂಗಾಗಿ ಇಲ್ಲಿ ಮನೆ ಮಾತ್ರ ಹತ್ತುವರೆ ಒಳಗೆ ಪೂಜೆ ಮಾಡ್ಕೊಂಡು ಕೆಲ್ಸಕ್ಕೆ ಹೋದರೆ ಸಾಯಂಕಾಲ ಒಂದು ಪೂಜೆ ಹಾಕಿ ಮನೇಲೂ ಆಫೀಸಲ್ಲಿ ಸಿಂಪಲಾಗಿ ಪೂಜೆ ಮಾಡ್ಕೊಂಡು ಊರಿಗೆ ಹೋಗೋದು. ಗೈಸ್, ಹಬ್ಬದ ದಿನ ಏನಾದ್ರು ರಜೆ ಕೊಡ್ಬೋದಿತ್ತು ಅಲ್ವಾ ಗೈಸ್ ಮಂಜು ಅಣ್ಣ ನನಗೆ?
ನಂಗೂ ಹಂಗೆ ಅನ್ನಿಸ್ತಾ ಇತ್ತು.
ಯಾವ ರಜೆನೂ ಇಲ್ಲ ಏನಿಲ್ಲ. ಆದರೆ ಟೈಮ್ ಮಾತ್ರ ಹತ್ತತ್ರ ಹನ್ನೊಂದು ಗಂಟೆ ಆಗ್ತಿದೆ. ಹತ್ತುವರೆಗೆ ಬರ್ತೀನಿ ಅಂದಿದ್ದೆ, ಆಲ್ರೆಡಿ ನಾಲ್ಕು ಸರಿ ಫೋನ್ ಮಾಡಿದ್ದೆ. ಏನು ಮಾಡೋದು, ಒಂದು ವೀಡಿಯೋ ಎಡಿಟ್ ಮಾಡಿದ್ದೆ, ಅಪ್ಲೋಡ್ ಮಾಡು ಆ ಅಪ್ಲೋಡ್ ಮಾಡು ಅಪ್ಲೋಡ್ ಮಾಡು ಅಂತ ಟಾರ್ಚರ್ ಕೊಟ್ಟಿದ್ದು ಅದೇನೆ. ಅಪ್ಲೋಡ್ ಮಾಡ್ಬಿಟ್ಟು ಬಂದು ಅಪ್ಲೋಡಿಗೆ ಹಾಕಿ ಜೊತೆಗೆ ಕೆಲಸ ಮಾಡ್ಕೊತ ಒಂದು ಅರ್ಧ ಕೆಲಸ ಮಾಡಿದ್ದೀನಿ, ಕೊನೆಗೂ ಆಗಲಿಲ್ಲ. ಹೋಗಲಿ ಬಿಡಿ ಗೈಸ್, ಅಟ್ಲೀಸ್ಟ್ ಒಂದು ನಾಲ್ಕು ಗಂಟೆಯಿಂದ ಏನಾದರೂ ಬೇಗ ಬಿಡು ಅಂತ ಹೇಳ್ತೀನಿ. ಬಿಟ್ಟರೆ ಬಂದ್ಬಿಟ್ಟು ಉಳ್ದಿದ್ದ ಕೆಲಸ ಮುಗಿಸ್ಕೊಂಡು ತಿಂಡಿ ಅಡುಗೆ ಮಾಡೋಕ್ಕೂ ಆಗಿಲ್ಲ ಗೈಸ್. ನಾಲ್ಕು ಸಾಮಾನು ತೊಗೊಂಬರೋಕ್ಕೆ, ಕಾಯಿ ಹಣ್ಣು ಇವು ತಗೊಬರೋಕ್ಕೆ ನೀನು ಬಾ ನೀನು ಬಾ ಅಂತ ಕರ್ಕೊಂಡೋಯ್ತು. ಮನೆ ಕೆಲಸನೂ ಆಗಲ್ಲ, ಇಬ್ಬರು ಹೋದರೆ ಅಷ್ಟು ತರೋಕ್ಕೆ ಏನು ಮಾಡೋದು, ಹೇಳಿದ್ರೆ ಅರ್ಥ ಮಾಡ್ಕೊಳ್ಳೋದ. ಹೋಗಲಿ ಬಿಡಿ. ಇನ್ನೇನು ಸಂಜೆನೇ ಪೂಜೆ ಮಾಡಿ ಪೂಜೆ ಮಾಡಿರ್ತೀವಲ್ಲ ಅನ್ನೋ ಕಾರಣಕ್ಕೆ ಒಂದು ಅರ್ಧ ಗಂಟೆ ಒಂದು ಗಂಟೆ ಇದ್ಬಿಟ್ಟು ಊರಿಗೆ ಹೋಗೋದು ಹೋದ್ರಾಯ್ತು ಅಂತ ಒಂದು ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಬನ್ನಿ ಗೈಸ್, ಆಲ್ರೆಡಿ ನಾಲ್ಕು ಸರಿ ಫೋನ್ ಮಾಡಿದೆ, ಇನ್ನು ಐದು ನಿಮಿಷದಲ್ಲಿ ಹೋಗೋಣ.
ಏ ಸಮ್ಮು ಬೈಲಿ ಬಾರೇ, ಏ ಬಾ ಬಾ ಅಮ್ಮ.
ಯಾರಲ್ಲ ಅವಳು ಹುಡುಗಿ?
ಹೋಗ್ಬಿಟ್ಲೋಡು,
ನಾಚ್ಕೊಂಡ್ಬಿಡ್ತಾಳೆ ಗೈಸ್ ಅವಳು. ನಮ್ಮ ಅಣ್ಣನ ಕೆಲಸ ಸ್ಟಾರ್ಟ್.
ಯಾವಜ್ಜಿ?
ಬ್ಯುಸಿಯಾಗಿ ಓಡಾಡ್ತಾ ಇದ್ದಾರೆ. ಏನು ಜನ ಬರ್ತಾರ? ಜನ ಏನು ಬರಲ್ಲ ಅನ್ಸುತ್ತೆ ಇವತ್ತು ಅಷ್ಟು.
ಮನೇಲಿ ಹಾಕಿ
ಹಾಂ, ನೀನು ಅಲ್ಲ ಬರಲ್ಲ ಬೇಗ ಅಂತ.
ಸಾಯಂಕಾಲ
ಹ್ಞೂ, ಅದಕ್ಕೆ ಸಾಯಂಕಾಲ ಮಾಡಿದ್ರಾಯ್ತು ಅಂತ ಸುಮ್ಮನೆ ಬಾಯಲ್ಲಿ ಸುಮ್ಮನೆ ಅಂತ ಕರೆದೆ.
ಹಾಕಿ ಕೊಡ್ಬೇಕು.
ಎದ್ದೇಳು ಮೇಲೆ ಹಾಕಲೆ.
ಹಾ,
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಇತ್ತು.
ಸುಮ್ಮನೆ ಕರೆದೆ, ಜನ ಜಾಸ್ತಿ ಆದ್ರ. ಎಷ್ಟೊತ್ತಿಗೆ ಹೋಗೋದು ಊರಿಗೆ?
ಊರಿಗೆ ಒಂದು ಗಂಟೆ.
ತಿಂಡಿ
ಪಾಪ ಸಂಜೋಣ ತಂದಿರೋ ಬಾಳೆ ಎಲೆ ಎಲ್ಲೇ ಇದೆ. ನೀನು ಸಿಟ್ಟು ಮಾಡಿದ್ರೆ ಬರಲ್ಲ ನೋಡು. ಆ
ಇದು ನನ್ನೂರು, ನನ್ನೇರಿಯಾ.
ನಾನು ಮಾಡಿಲ್ಲ. ಏನು ಗೊತ್ತಾ ಗೈಸ್, ನಮ್ಮ ಆಫೀಸ್ ಮುಂದೆ ಪರಿಸ್ಥಿತಿ ನೋಡಿ ಹೆಂಗಾಗಿದೆ. ಅದು ಬಿಡಿ, ಬೆಳಗ್ಗೆಯಿಂದ ಏನೂ ತಿಂದಿರಲ್ಲ ಇಬ್ರೂ. ಆಲ್ರೆಡಿ ಒಂದು ಎರಡೂವರೆ ಮೂರು ಗಂಟೆ ಆಗ್ತಾ ಬಂದಿತ್ತು ಅನಿಸುತ್ತೆ. ಜನ ಏನು ಇರಲ್ಲ ಅಂತ ಅಂದ್ಕೊಂಡಿದ್ವಿ, ಬಟ್ ಅಮೌಂಟ್ ಟ್ರಾನ್ಸಾಕ್ಷನ್ದು ಒಂದು ಕೆಲಸ ಮಾಡ್ತೀವಿ, ಅದರಿಂದ ಬ್ಯಾಂಕ್ ಅವತ್ತು ಸ್ವಲ್ಪ ಏನೋ ವರ್ಕಿಂಗ್ ಡೇ ಇರಲಿಲ್ಲ, ಓಪನ್ ಇತ್ತು ಬಟ್ ಏನೋ ವರ್ಕ್ ಮಾಡ್ತಾ ಇರಲಿಲ್ಲ ಅಮೌಂಟ್ ಟ್ರಾನ್ಸಾಕ್ಷನ್ದು. ನಾನು ಬಿ ಸಿ ಆಗಿ ವರ್ಕ್ ಮಾಡ್ತೀನಿ, ಹಾಗಾಗಿ ಜನ ಬಂದರು ತುಂಬ, ಅಮೌಂಟ್ ವಿತ್ಡ್ರಾದು ಕೆಲಸ ಜಾಸ್ತಿ ಆಯಿತು. ನೋಡಿ ಗೈಸ್, ಎಲ್ಲ ಜಿಗಿ ಜಿಗಿ ಅಂತ ಓಡಾಡ್ಕೊತಾ ದುಡ್ಡು ಬಿಡಿಸ್ಕೊಂಡು ಹಬ್ಬ ಮಾಡ್ತಾಯಿದ್ರೆ, ನಾವು ಎಂಥ ಘನ ಕಾರ್ಯಕ್ಕೆ ಹೋಗ್ತಾಯಿದ್ದೀವಿ ಅಂತಂದರೆ ಗೋಲ್ಡ್ ಇಡೋಕ್ಕೆ ಗೈಸ್. ಯಪ್ಪ, ಹಬ್ಬದ ದಿನ, ಲಕ್ಷ್ಮಿ ಹಬ್ಬದ ದಿನ ಲಕ್ಷ್ಮಿ ಆ್ಯಕ್ಚುಲಿ ಅದೇನು ಮನೇಲಿ ಇದ್ದಿದ್ದಲ್ಲ, ಆಲ್ರೆಡಿ ಬ್ಯಾಂಕಲ್ಲಿ ಇದ್ದಿದ್ದು. ಇನ್ನೂ ಸ್ವಲ್ಪ ಅಮೌಂಟ್ ಜಾಸ್ತಿ ಬೇಕಿತ್ತಂತೇಳಿ ಫೈನಾನ್ಸಿಗೆ ಶಿಫ್ಟ್ ಮಾಡಿದ್ವಿ. ಇದನ್ನು ಕೇಳಿ ನಮ್ಮ ರಿಲೇಷನ್ಸ್ ಕೆಲವರು ಉರ್ಕೊಳ್ತಾರೆ. ಉರ್ಕೊಳ್ತಾರೆ ಇನ್ the sense ಬೈತಾರಲ್ಲ, ನೋಡು ಗಂಡ ಹೆಂಡ್ತಿ ಎಷ್ಟು ಕಷ್ಟಪಡ್ತಾರೆ ಅಂತ. ಅವಾಗ ಅವರಿಗೆ ಇನ್ನೇನು ಪಾಯಿಂಟ್ ಇರಲ್ವಲ್ಲ, ಹಾಗೆ ಹೀಗೆ ಅಂತ ನಮ್ಮ ಮೇಲೆ ಎಗರಾಡ್ತಾರೆ. ಎಗರಾಡ್ಕೊಳ್ಳಿ, I don't care. ಆದರೆ ನಮ್ಮ ಅಪ್ಪ ಅಮ್ಮಂಗೆ ಮಾತ್ರ ಯಾರೂ ವೀಡಿಯೋ ತೋರಿಸ್ತಿದ್ರೆ ಸಾಕಪ್ಪ ಅಂತ ಅಂದ್ಕೊಂಡ್ಬಿಟ್ಟಿದ್ದೀನಿ. ನಮ್ಮಪ್ಪ ಏನಿಲ್ಲ ಮತ್ತೆ ಸುಮ್ಮನೆ ಯಾಕೆ ಅಂತ ಅಷ್ಟೇ. ನಮ್ಮ ಅಂದರೆ ಆಲ್ರೆಡಿ ಬ್ಯಾಂಕಲ್ಲಿರೋದಕ್ಕೇ ಬೇಜಾರಿದೆ. ನಮ್ಮಮ್ಮಂದು ಗೈಸ್ ಅದು ಒಡವೆ ಆ್ಯಕ್ಚುಲಿ ನಾ ನಮ್ಗೆ ಕೊಟ್ಟಿದ್ದಾರೆ ಪಾಪ, ಬ್ಯಾಂಕಲ್ಲಿ ಇಟ್ಟಿದ್ರು, ಬ್ಯಾಂಕಲ್ಲಿ ಇಟ್ಟಿದ್ವಿ ನಾವೇ. ಅದನ್ನು ತಗೊಂಡೋಗಿ ಹಬ್ಬ ಹರಿದಿನ ಅಂತ ಮಾಡಬೇಕಲ್ಲ, ಏನು ಮಾಡೋಂಗಿಲ್ಲ, ತಗೊಂಡೋಗಿ ಹೆಚ್ಚುವರಿ ಹಣಕ್ಕಾಗಿ ಮುತ್ತೂಟ್ ಫೈನಾನ್ಸಿಗೆ ಇಟ್ಟಿದ್ದೀವಿ. ನಾವು ಮಾಡಿದ್ದೀವಿ ಅಂತ ನೀವು ಮಾಡೋಕ್ಕೆ ಹೋಗಬೇಡಿ ಗೈಸ್. ಸಾಲ ಆದಷ್ಟು ಇತಿಮಿತಿಯಲ್ಲಿ ಬಳಸಿ. ನಮ್ಮದು ಅನಿವಾರ್ಯ ಪರಿಸ್ಥಿತಿಯಿಂದ ಹಿಂಗಾಗ್ಬಿಟ್ಟಿದೆ. ಮುತ್ತೂಟ್ ಫೈನಾನ್ಸ್ ಮನೆಯಲ್ಲಿ ಇದ್ದರೆ ಚಿನ್ನ ಚಿಂತೆ ಏತಕ್ಕೆ ಇನ್ನ ಅಂತ ಹೋಗ್ತಾ ಇದೀವಿ.
ಆಹಾ, ಆಮೇಲೆ?
ಕುಡಿನ ನಮ್ಮಪ್ಪ ಅಮ್ಮ ವಿಡಿಯೋ ನೋಡಲ್ಲ ಅನ್ನೋ ಧೈರ್ಯದ ಮೇಲೆ ಹಾಕಿದ್ದೀನಿ.
ನೋಡ್ದೆ, ಸಾಲ ಇಸ್ಕೋಬೇಕು ಅಂದ್ರೆ ಎಷ್ಟ್ ಕಡೆ ಅಲಿಬೇಕು ಅಂತ.
ಅಯ್ಯೋ ಬಿಡು ಮಚ್ಚ, ಸಾಲ ವಸೂಲಿ ಮಾಡ್ಬೇಕಾದ್ರೆ ಅವ್ನು ನಮ್ಮಿಂದ ಅಲಿಬೇಕು ತಾನೆ.
ಅದೇ ಗೈಸ್, ಬ್ಯಾಂಕಲ್ಲಿರೋದು ಫೈನಾನ್ಸಲ್ಲಿರುತ್ತೆ ಅಷ್ಟೇ. ನಮ್ಮನೇಲಿ ಯಾಕೆ ಗೊತ್ತಾಗಬಾರ್ದು ಅಂತಂದರೆ ನಮ್ಮ ಅಪ್ಪಾಜಿ ಸ್ವಲ್ಪ ಓವರ್ ರಿಯಾಕ್ಟ್ ಮಾಡಿಬಿಡ್ತಾರೆ. Because ಅವ್ರ ಕಷ್ಟಾರ್ಜಿತ ಅದು, ಹಂಗಾಗಿ ನಮ್ಮ ಅಪ್ಪ ಅಮ್ಮನ ಕಷ್ಟಾರ್ಜಿತ. ಒಂದು ವೇಳೆ ಗೊತ್ತಾದರೂ I will manage ಅಷ್ಟೆ.
ನೋಡ್ ನೋಡು, ಎಲ್ಲ ನಿಂದೇ ಇರೋದು ಅದ್ರಾಗೆ. ಮಾಡಕ್ ಕೆಲ್ಸ ಇಲ್ಲ. ಹಾಯ್ ಗಾಯ್ಸ್, ಬನ್ನಿ ಊಟ ಮಾಡೋಣ.
ಏ ಮುಂದೋಡಲ್ಲ ಮಂಗ.
ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. Okay friend, bye.
Manu ಅಣ್ಣ ಗೈಸ್, ಮನು ಅಣ್ಣ ಸಿಕ್ಕಿದ, ಮಾತಾಡ್ಕೊಳ್ತಾನೆ ಹೋದ್ವಿ. ಅವನು ಆ ಕಡೆ ಸೈಡೆ ಎಲ್ಲ ಹೋಗ್ತಾ ಇದ್ದ. ನಾವು ಊಟ ಮಾಡ್ಕೊಂಡು ಆಮೇಲೆ ಹೋಗೋಣ ಆಫೀಸ್ಗೆ ಅಂತ ಅಂದ್ಕೊಂಡು ಹೊರಗೆ ಊಟ ಮಾಡೋಣ ಅಂದ್ಕೊಂಡ್ವಿ. ಏನಕ್ಕೆ ನಾನು ಊರಿಗೆ ಹೋಗೋ ದಿನ ಅಡುಗೆ ಮಾಡಲ್ಲ ಅಂದರೆ, ಏನಾದರೂ ಮಿಕ್ಬಿಟ್ರೆ ಅದು ತಗೊಂಡೋಗೋಕ್ಕೂ ಸರಿ ಹೋಗಲ್ಲ, ವೇಸ್ಟ್ ಮಾಡೋಕ್ಕೂ ಇಷ್ಟ ಆಗಲ್ಲ. ಹಾಗಾಗಿ ಸುಮ್ಮನೆ ಔಟ್ಸೈಡೇ ತಿನ್ಕೊಂಬಿಡ್ತೀನಿ, ತಿನ್ಕೊಂಬಿಡ್ತೀವಿ ಇಬ್ರೂ. ಹಾಗಾಗಿ
ಬಾಯ್.
ಹಾಯ್ ಗಾಯ್ಸ್, ಮತ್ತೆ ಸಿಗೋಣ.
ಹ್ಮ್ ಬಾಯ್.
ಬ್ಯಾಂಕಲ್ಲಿ ರಜೆ ಇದ್ದರು ಗೈಸ್. ಅವರು ಕ್ಯಾಶಿಯರ್ ಒಬ್ಬರು, ಆಫೀಸರ್ಗಳೇ ಇದ್ದರು. ಹಂಗಾಗಿ ಅಮೌಂಟ್ ಟ್ರಾನ್ಸಾಕ್ಷನ್ ನಾನು ಮಾಡ್ತಾಯಿದ್ದೆ ಅವತ್ತು. ಅವತ್ತು ಒಳ್ಳೆ ಟ್ರಾನ್ಸಾಕ್ಷನ್ ಆಯಿತು. ತುಂಬ ಜನ ಬಂದರು. ಆ್ಯಕ್ಚುಲಿ ಕಂಟಿನ್ಯೂಸ್ ಅದೇ ಕೆಲಸ ಮಾಡಿಬಿಟ್ಟಿದ್ದೀನಿ, ಐದು ನಿಮಿಷ ಕೂತ್ಕೊಳ್ಳೋಕ್ಕಾಗಿರಲಿಲ್ಲ. ಅದಾದಮೇಲೆ ಜನ ಕಮ್ಮಿ ಆದರು ಅಂತ ಹೋಗಿ ಅದೇ ಫೈನಾನ್ಸ್ಗೆ ಹೋಗಿ ಅಲ್ಲಿಂದ ಬಂದುಬಿಟ್ಟು ವೈಭವ್ ಹೋಟೆಲ್ ಅಂತ ಇದೆ, ಪರವಾಗಿಲ್ಲ, ಇಲ್ಲ ಒಂದು ಸ್ವಲ್ಪ ಚೆನ್ನಾಗಿರುತ್ತೆ, ಇಲ್ಲೇ ಊಟ ಮಾಡ್ಕೊಂಡು ಹೋಗ್ಬಿಡೋಣ ಅಂತ ಬಂದ್ವಿ. ನಮ್ಮ ಆಫೀಸ್ ಪಕ್ಕ ಒಂದು ಹೋಟೆಲ್ ಇದೆ, ಅವರು ಕ್ಲೋಸ್ ಇದ್ದರು ಅವತ್ತು. ಹಾಗಾಗಿ ಒಂದು ಯಪ್ಪ ಲೈಟ್ ರಿಫ್ಲೆಕ್ಟ್ ಹೊಡಿತಾ ಇದೆ, ನೋಡ್ಕೊಂಡೇ ಇಲ್ಲ. ನಾನು ಗೋಬಿ ರೈಸ್ ತೊಗೊಂಡೆ, ಯಾಕೋ ಫುಲ್ ರೈ ಊಟ ಮಾಡೋಕ್ಕಾಗಲ್ಲ ಅಂಥೇಳಿ.
ಹಲೋ,
ತೇಜಮ್ಮ,
ಹೇಳ್ರಿ ಭಾಷಾ ಬಾಯ್.
ಎಲ್ಲಿದ್ದೀರಾ?
ಆಫೀಸ್.
ಅಕೌಂಟಿಗೆ ದುಡ್ಡು ಹಾಕ್ತೀರಾ?
ಹ್ಞೂ, ಹಾಕ್ತೀನಿ.
ಆ, ಬಂದೆ ಒಂದ್ ಅರ್ಜೆಂಟಿಗೆ ಈಗ.
ಹ್ಞೂ.
ಹ್ಞೂ, ವೀಡಿಯೋ ಮಾಡೋಕ್ಕಿಂತ ಮೊಬೈಲ್ ತೊಗೊಂಡೆ ಅನಿಸುತ್ತೆ. ಅಷ್ಟರಲ್ಲಿ ಆಫೀಸ್ ಫೋನಿಗೆ ಫೋನ್ ಬಂತು. ಬ್ಯಾಕ್ ಕವರ್ ನೋಡಿ ಗೈಸ್, ಅದು ಫುಲ್ ಹಾಳು ಮಾಡಿಬಿಟ್ಟಿದ್ದಾರೆ. ಎಷ್ಟು ಚೆನ್ನಾಗಿತ್ತು ಅದು ಆ್ಯಕ್ಚುಲಿ ಫೋಟೋ ಬ್ಯಾಕ್ ಕವರ್ದು. ಒಂದು ಫುಲ್ ಡೇ ಇದೇ ಆಗಿದೆ, ಕೆಲಸ ಕೆಲಸ ಕೆಲಸ, ಸಾಕಾಗಿ ಹೋಗ್ಬಿಟ್ಟಿತ್ತು. ಆದ್ರೂ ಸಿಂಪಲಾಗಿ ಪೂಜೆ ಆಯಿತು ಗೈಸ್. ನನಗೆ ಇನ್ನೇನು ಆಗೋದೇ ಇಲ್ಲ ಬಿಡು ಅಂದ್ಕೊಂಡು ಊರಿಗೆ ಹೋಗೋಣ ಅಂತ ಅಂದ್ಕೊಂಡೆ. ಬಟ್ ನಮ್ಮ ಸಂಜು ಅಣ್ಣ ಶಶಿ ಅಣ್ಣ ಎಲ್ಲ ಸೇರಿಕೊಂಡು ಹಬ್ಬ ಮಾಡೋಂಗೆ ಮಾಡಿದ್ರು.
ನಮ್ಮ ಆಫೀಸ್ ಮುಂದೆ ಅಲ್ಲೊಂದು ಸ್ವಲ್ಪ ಮಣ್ಣು ತೆಗ್ದಿರೋದಕ್ಕೆ ಒಂದು ಸ್ವಲ್ಪ ಬೆಟರ್ ಆಗಿದೆ. ಇರೋ
Lakshmi guys, Lakshmi golden Lakshmi ಇಲ್ಲ, ಟ್ರಾನ್ಸಾಕ್ಷನ್ ಲಕ್ಷ್ಮಿ. ಹೋಗ್ಲಿ ಬಿಡಿ, ಕಂತೆ ಕಂತೆ ನೋಟ್ ಅಟ್ಲೀಸ್ಟ್ ಕೈಯೆಲ್ಲಾರ ಇಟ್ಕೊಳ್ತೀವಿ. ಏನಿತ್ತಕ್ಕ ಹೆಂಗೆ ಗಾಯ್ಸ್, ಇಷ್ಟೊಂದು ದುಡ್ಡು ಹೆಂಗೆ ಅಂದ್ಕೊಂಡಿದ್ದೀರಾ? ಹೇಳದ್ನಲ್ಲ ಬಿ ಸಿ ಟ್ರಾನ್ಸಾಕ್ಷನ್ ಮಾಡ್ತೀವಿ ಅಂತ. ಈ ಹಳ್ಳಿಗಳಲ್ಲಿ ಮಿಷಿನ್ ಮುಖಾಂತರ ಬಿಡಿಸ್ಕೊಡ್ತಾರಲ್ಲ ಅದು. ಅದರಲ್ಲೂ ಎಷ್ಟು ದುಡ್ಡು ಹೊಡಿತಾರೆ ಅಂದರೆ ನಮ್ಮೂರಲ್ಲಿ. ಭಾಷಾ ಬೈ ಬಂದರು.
ಹಣ ಬಂದ, ಹಣ ಬಂದ, ಹಣ ಬಂದ.
ಯಾವ್ದು?
ಈ ಕಡೆಗೆ ಬರ್ರಿ, ಬೆಳ್ಳ ಕಾಣ್ತೀರಾ. ಆಗಲೇ ಫೋನ್ ಮಾಡಿ ಅಮೌಂಟ್ ಟನ್ ಅಕೌಂಟಿಗೆ ಹಾಕಕ್ಕೆ ಹೇಳಿದರು. ಪಾಪ ಹಾಕಿದ್ದೆ, ಅಮೌಂಟ್ ತಂದು ಕೊಟ್ಟರು.
ಈಗ ಇವ್ರೊಂದಿಷ್ಟು ದುಡ್ಡು ಕೊಡ್ತಾರೆ ಹಬ್ಬಕ್ಕೆ. ಹಾಂ
ಅದಕ್ಕೆ ನಿಮಗೆ ಕೊಟ್ಟಿರೋದು, ಎಲ್ಲನೂ ಕೊಡಲ್ಲ.
ಹಾಂ ಇದನ್ನ ಎತ್ತಿಟ್ಕೊಂಡ್ರೆ ಡಬಲ್ ಡಬಲ್ ಆಗ್ತಾ ಹೋಗುತ್ತಾ?
ಹಿಂಗೆ ಒಳ್ಳೇದಾಗ್ತಿತ್ತೆ, ಎದ್ರು ಬೇಡ.
ಹ್ಞೂ ಭಾಷೆ ಬೈ, ನಿಮ್ಮ ಬಾಯಿ ಹರ್ಕೊಂಡಂಗೆ ಆಗಲಿ.
ಪಾಪ ಉಂಡಿಲಿ ದುಡ್ಡು ಕೂಡ್ಸಿಟ್ಟಿದ್ರಂತೆ ಗೈಸ್. ಅದರಲ್ಲಿ ಇನ್ನೂರು ರೂಪಾಯಿ ನೋಟ್ ಕೊಟ್ಟರು. ಅಂದರೆ ಇನ್ನೂರು ರೂಪಾಯಿ ಅಲ್ಲ, ಇನ್ನೂರು ರೂಪಾಯಿ ಇಸ್ಕೊಂಡು ಇನ್ನೂರು ರೂಪಾಯಿ ಕೊಟ್ಟರು, ಒಳ್ಳೇದಾಗುತ್ತೆ ಅಂತೇಳಿ. ಅಂದರೆ ಅದೇನೋ ಸೀರೀಸ್ ಇರೋ ನಂಬರ್ ಬರುತ್ತಂತಲ್ಲ ಗೈಸ್, ಆ ಥರ ಅಂತೆ. ಅದೇನೋ ನಾನು ಅದೆಲ್ಲ ಏನು ಬಿಲೀವ್ ಮಾಡಲ್ಲ.
ಬೆಳಗ್ಗೆ ಆರು ಸಾವಿರದ ನೂರ ನಲ್ವತ್ತೈದು ಕಟ್ಟಾಗೋದು ನಾಲ್ಕು ಸಾವಿರದ ಎಂಟುನೂರು ಕಟ್ಟಾಗ್ಬಿಡ್ತು.
ಹ್ಞೂ
ಖುಷಿ ಆಗ್ಬಿಟ್ಟೆ. ಬೆಳಗ್ಗೆ ಒಂದು ಸಿಲಿಂಡರ್ ತಗೊಂಡ್ಬಿಟ್ಟೆ.
ಏನೋ ಬರ್ಕೊಂಬಿಟ್ಟಿರ್ ಕೈಗೆ ಮೆಹಂದಿ ಗೇಂದಿ ಹಬ್ಬಕ್ಕೆ.
ಅದೇ ನನ್ನ ಹೆಂಡತಿ, ನನ್ನ ಮಗಳು ಬರ್ದಿದ್ದು ಬಿ ಕೆ ಅಂತ.
ಹ್ಞೂ ಹೆಂಡ್ತಿ ಅಂದ ಈಗ ಮಗಳು ಅಂತ.
ನನ್ನ ಹೆಂಡತಿ ಅಲ್ಲ, ಮಗಳು ಬರ್ದಿದ್ದು ಬಿ ಕೆ ಅಂತ.
ಸಂಜೋಣ್ಣ ಏನೋ ನೈಟ್ ಡ್ಯೂಟಿ ಅಂತ ಬಡ್ಕತೈತೆ. ಹಾ ಏನ್ ಹೇಳು?
ಹ್ಮ್ ನಿನಗೋಸ್ಕರ ಪೂಜೆ ಮಾಡ್ತೀಯ ಅಂತ ನೈಟ್ ಡ್ಯೂಟಿ ಮಾಡಿದ್ನಿ.
ಹ್ಮ್ ಹ್ಮ್
ನೈಟ್ ಡ್ಯೂಟಿಗೆ ಹಾಕ್ಸ್ಕೊಂಡಿದ್ದೆ. ನೀನು ನೋಡಿದ್ರೆ ಯಾವ ಪೂಜೆನೂ ಮಾಡ.
ಜೋರಾಗಿ ಹೇಳು, ನಾಚ್ಕೊಂತವ್ನಿ. ಪೂಜೆ ಮಾಡ್ತೀನಿ ಅಂತ ಪಾಪ ನೈಟ್ ಡ್ಯೂಟಿ, ಬೆಳಗ್ಗೆ ಪೂಜೆ ಮಾಡ್ತೀನಿ ಅಂತ ಹೇಳಿದಕ್ಕೆ ನೈಟ್ ಡ್ಯೂಟಿ ಹಾಕ್ಸ್ಕೊಂಡಾನೆ. ಎಲ್ಲಿ ಬೆಳಗಿಂದ ಇದೇ ಕೆಲಸ ಐತೆ. ಈಗ ಇನ್ನೊಂದ್ಸರಿ ಕಸ ಗುಡ್ಸಿ
ಅದನ್ನ ಕ್ಲೀನ್ ಮಾಡ್ಕ ಮೇಲೆ.
ಆ ದೇವ್ರ ದೇವ್ರ ದಿನ ಕ್ಲೀನ್ ಮಾಡೋದಕ್ಕೂ
ಹ್ಞೂ ಸರಿ ಬಿಡು.
ಅದು. ಹಾ ನನ್ ವೇಟಿಗೆ ಇವನೇನಾರು ಹತ್ತಿರ ಮುರ್ಕೊಂಡು ಹೋಯ್ತವೆ ಚೇರು.
ಕ್ಲೀನ್ ಮಾಡ್ಕ ಅದೇನೈತೆ. ಇದನ್ನೇ ಹೇಳ್ಕೊಡ್ತೀನಿ ಬಾ.
ಬೇಡ, ಅವು ಕಣ ಅದಕ್ ಮಳೆ ಹೊಡೆದಾರೆ.
ಇದ್ರ ಮೇಗತ್ತಲ್ಲ ಏನಾಗಲ್ಲ ಕಬ್ಬಣ ಅದ್ರ ಮೇಗತ್ತ.
ಏಯ್ ದೇವ್, ಅದಕ್ಕೆ ನಾನು ಅದೊಂದು ಮುಟ್ಟಕ್ ಹೋಗಿಲ್ಲ ನೋಡ. ಆ ಚೇರ್ ಆಲ್ರೆಡಿ ಮುರ್ ಮುರ್ದಿಟ್ಟಿದ್ದೀನಿ, ಹಿಂದೆ ಇರೋ ಚೇರು ಅದೊಂದ್.
ಇದು ಕೆಳಕ್ ಹೋಗ್ತೈತೆ. ಇದು ನೋಡಲ್ಲಿ ಸೈಡಿಗೆ ಆಗ್ತೈತಲ್ಲ, ವೆಲ್ಡಿಂಗ್ ಬಿಡ್ತೈತೆ.
ಹ್ಞೂ ತಟ್ಟೆ ಹತ್ತದು ಹೊಸ ತರ್ಬೇಕಷ್ಟೇ ಹಾಕ್ಬಿಟ್ಟು
ಇಲ್ಲ ಅಂದ್ರೆ ಕಬ್ಬಣ ತರ ಏನಾಗುತ್ತೆ
ಕಬ್ಬಣದವು.
ಸೂಪರ್.
ವೆಲ್ಡಿಂಗ್ ಮಾಡೋದು, ಸುಮ್ ವೆಲ್ಡಿಂಗ್ ಮಾಡೋದು.
ವಾ ದೇವ್ರೆ, ಸಂಜೋಣ ನಾಲ್ಕು ಗಂಟೆ ಆಯ್ತು. ಈಗ ಇನ್ಮೇಲೆ ಯಾರು ದುಡ್ಡಿಗೆ ಬಿಡ್ಸಕ್ ಬರಲ್ಲ.
ಬರ್ತಾರೆ.
ಇಷ್ಟೊತ್ತಿನಾಗ ಯಾರು ಬರ್ತಾರೆ?
ನಾಲ್ಕೂವರೆ ತನಕ ಬರ್ತಾರೆ. ನನಗೇನಂತ
ಆಯ್ತು.
ಇವ್ರು ಬ್ಯಾಂಕ್ ಕೊಟ್ಟು ಕೊಟ್ಟು ಕಲ್ಸಿದಾರೆ ನಾಲ್ಕೂವರೆ.
ಒಳ್ಳೆ ಸಂಜೋಣ್ಣ. ನಾನು ಏನ್ ಮಾಡಿದೀನಿ ಗೊತ್ತ? ಜನ ಇರಲ್ಲ ಅಷ್ಟು. ಒಂದು ಸ್ವಲ್ಪ ಹೊತ್ತಾದ್ಮೇಲೆ ಹ್ಮ್ for the first time mehndi ಹಚ್ಕೊಳ್ಳೋಣ,
ಇವತ್ತೇ ಜನ ಬಂದ್ರು.
ಮೆಹಂದಿ ಹಚ್ಕೊಳ್ಳೋಣ ಒಂದು ಸಿಂಪಲಾಗಿ ನೈಲ್ ಪಾಲಿಶ್ ಹಚ್ಕೊಳ್ಳೋಣ ಅಂದ್ರೆ ಇವತ್ತೇ ಜನ ಅಂದ್ರೆ ಜನ. ಹೇಳಲ್ಲ ಅದೇನು ಹೇಳದೇನು ಮುದ್ದೆ ಮಾತಾಡಿ ಈಗ ಇರ್ಲಿ ಮಾತಾಡು. ಎಷ್ಟು ಮಾತಾ
ಪೌಷ್ಟಿಕ ಆಹಾರ ಮುದ್ದೆ
ಎಷ್ಟು ಮಾತಾಡ್ತಾನೆ ಅಂದ್ರೆ ಬೇರೆ ಟೈಮ್ನಾಗೆ.
ಹೇಳಲ್ಲ, ಪೌಷ್ಟಿಕ ಆಹಾರ ಮುದ್ದೆ.
ಈಗ ನೋಡು ನಾಟಕ ಹೊಡಿತಾನೆ.
ಹಲೋ, ಹಾ, ಏನ ಮಾಡಿಲ್ಲಪ್ಪ ವ್ಯವಹಾರನ.
ನೋಡಮ್ಮ, ಇಲ್ಲಿ ದೇರಮ್ಮ ಬೆಟ್ಟಕ್ಕೆ ಹತ್ತಕ್ ಹೋಗಿ ಕುಸಿದು ಬಿದ್ದ ಯುವತಿ.
ಹ್ಮ್
ಏ, ಅದಕ್ಕೆ ರಿಟರ್ನ್ ಮಾಡಿಲ್ಲ ಫೋನ.
ಬೀಳಿತ. ನೀನ್ ಯಾಕೆ ಹೋಗಿಲ್ಲ ಸರಿ ದೇವರಮ್ಮ ಬಿಟ್ಟದಕ್ಕೆ?
ಯಾಕಂದ್ರೆ ಬಂದಿದ್ದೆ ಅಷ್ಟೇ, ಬೈಕ ಬಂದಿದ್ದೆ ನೋಡಕ್ಕೆ ಫೋನ್ ಹಂಗೆ ಮಾಡಿಲ್ಲ.
ನಾನ್ ನೈಟ್ ಆದ್ರೆ ಹೋಗ್ತಿದ್ದೆ. ಯಾವ ಅಯ್ಯೋ ಅಯ್ಯೋ ಜನ ನೋಡಿ.
ಸೀರಿಯಸ್ ಆಗಿ ಕಲ್ತ್ಕೊ ಕ್ಲೀನಾಗಿ.
ಆಲ್ರೆಡಿ ಇಲ್ಲೇ ಸಿಗ್ತವೆ.
ಹೆಂಗೆ ವಟ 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 ಅಂತಾನಿಲ್ಲ ಅಂದ್ರೆ
ಪೌಷ್ಟಿಕ ಆಹಾರ ಮುದ್ದೆ.
ಪೌಷ್ಟಿಕ ಆಹಾರ ಮುದ್ದೆಯನ್ನು ಮಾಡಿರುವಂತ ಹುಡುಗಿ ಯಾರು?
ಏನ್ ಊಟ ಮಾತ್ರ ಇಲ್ಲಿ ಹಾಕಿಲ್ಲ ಸ್ಟೇಟಸ್.
ನಾನೇ.
ನಾನೇ, ನಾನೇ.
ಇಲ್ಲಿ ಹಾಕಿಲ್ವಾ ಸ್ಟೇಟಸ್ ಪೌಷ್ಟಿಕ ಆಹಾರ ಮುದ್ದೆ?
ಹ್ಞೂ ನೋಡ್ಕ ಹಾಕಿಲ್ವಾ?
ನೋಡಿದ
ಏನು?
ನಿನಗೆ ಯಾಕೆ ಬೇಕು?
ಮಂಜು, ಒಂದ್ಸಲ ನೋಡ್ಲ.
ಮನೆ ಪೂಜೆ ಮಾಡಕ್ಕೆ.
ಇಟ್ಟು ಪೂಜೆ ಮಾಡಿದ್ರಲ್ಲ ಬರಲ್ಲ.
ಇಲ್ಲ ಕಳ್ಳ, ಇದಾವೆ ಕ್ಯಾಶ್ ಕ್ಲೋಸ್ ಆಯ್ತು, ಕೊಡ್ತಿಲ್ಲ.
ಯಾಕ ಅಕೌಂಟ್ ಕಣಮ್ಮ ಅಂತ ಹೇಳ್ಬಿಡಿ ಒಮ್ಮೆ ಜೋರ್ ಮಾಡಿ.
ಬೆಳಿಗ್ಗೆ ಇಸ್ಕೋಬೇಕಾಯ್ತು,
ನಂದೇ ಒಂದು ನಂದು ನಿನ್ ದುಡ್ಡು ಇರ್ಲಿಲ್ಲಲ್ಲ.
ಹ್ಞೂ
ನಾನೇ ಕೊಡ್ತಿದ್ದೆ.
ನಿನ್ನ ಮಾತು ಅವಾಗಲೇ ಹೇಳಿದ್ರೆ ಬೆಳಗ್ಗೆನೆ.
ಇದನ್ನೆಲ್ಲ ಹಾಕಿರ
ನಿನಗೆ ಹೆಂಗ್ ಗೊತ್ತು? ನೀವು ಹಿಂಗೆ
ನಾವು
ತಾಳ ಇದ್ರಾಗೆ
ಹ್ಮ್ ನೀನೇ ತಂದಿರಲ್ಲ.
ಕೊಡ್ತೀವಿ ಇಲ್ಲ ಹಂಗೊಂದು ಎಷ್ಟು?
ತಾಳ. ಗೈಸ್, ನಾನು ಒಂದೊಂದ್ ಸಾವಿರದ ಕೊಟ್ನ ಒಂದೊಂದ್ ಅವನು ಫೋನ್ ಮೊಬೈಲ್ ತಕ್ಕ ತಕ್ಷಣ ಓಡ್ತಾನೆ.
ಹಾ ಸರಿ ಬಿಡು. ಅಲ್ಲಿ ಏನೋ ಪಾನಕಾಯಿ ತಗೊಂಡಂತ ಐತಂತೆ ತಂದ ನಾಳೆ ಯಾರೋ ನಮ್ಮವ್ರು ಬೇಕು ಅಂತ ಅವಾಗಿಂದ ಫೋನ್ ಮಾಡ್ತಾನೆ.
ನೀನ್ ಏನಾನ ಹಾಕಿ ಅವೆಲ್ಲ ಹಾಕಿದ್ರೆ
ಏನಾಗುತ್ತೆ ನಿನ್ನ? ನೀನ್ ಅಷ್ಟು ವಟ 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 ಅಂತೀಯಲ್ಲ ಡೈರೆಕ್ಟಾಗಿ, ನಾನು ಅದನ್ನ ಅಲ್ಲಿ ಹಾಕಿದ ಅಷ್ಟೇ.
ಬಾ ಬಂದೆ ಈರುಳ್ಳಿ ಅಂತ ತಗೊಂಡೋಗು.
ನನ್ನ ನೋವೇನಂತ ನನಗೆ ಗೊತ್ತು.
ಹಂಗಂತೆಲ್ಲ ಹೇಳ್ಬೇಡ ಅಲ್ಲಿ.
ಹೇಳ್ತೀನಿ ಪಕ್ಕ, ನಾನು ಏನ್ ಮಾಡ್ಬೇಡ ಅಂತೀಯ ಅದನ್ನ ಮಾಡೋದು.
ನೋಡಪ್ಪ, ನಾ ಏನೇನೋ ಕಮೆಂಟ್ ಹಾಕ್ಬಿಡ್ತೀನಿ.
ಮಳೆ ಗೊತ್ತಿಲ್ಲ ಕಣ, ಬಾರಪ್ಪ.
ಪ್ರಜೆಗಳು ಏನೇನೋ ಕಮೆಂಟ್ ಹಾಕ್ಸ್ಬಿಡ್ತೀನಿ.
ರಾತ್ರಿ ಹೊತ್ತು ಬರ್ತಿರೋದು ಮಳೆ.
ಮಾರ್ತಾ ಇದ್ದೀನಿ ಗೈಸ್, ಒಂದೊಂದ್ ಕಟ್ಟು ಒಂದೊಂದ್ ಸಾವಿರ ರೂಪಾಯಿ.
ಸುಮ್ಮ ಓದ್ಗಳ ಮಾರೇ.
ಸಾವಿರ ರೂಪಾಯಿ ಕಟ್ಟಿ ಸಾವಿರ ರೂಪಾಯಿಗೆ ಕೊಡೋದು, ಬೇರೆ ಬಿಡ್ಲಿಕ್ಕೆ ಬರುತ್ತಾ?
ಹ್ಮ್ ಸರಿತಾ ಆಯ್ತು ಬಾ, ಅವ್ರಿಗೆ ಕೊಡ್ತೀನಿ ತಡಿ ನಂಬರ್.
ಚೇಂಜ್ ಕೊಡು.
ಅದೇನ್ ಮಾಡ್ತೀನಿ.
ಗೈಸ್, ಅಲ್ಲಿ ಆಲ್ರೆಡಿ ಟೈಮ್ ಆಗಿಬಿಟ್ಟಿತ್ತು ಅಂತ ಮನೆಗೆ ಬಂದುಬಿಟ್ಟೆ. ಮನೆಗೆ ಬಂದು ವೀಡಿಯೋ ಎಲ್ಲ ಮಾಡ್ತಾ ಕೂರಕ್ಕೆ ಟೈಮ್ ಆಗುತ್ತೆ ಅಂದ್ಬಿಟ್ಟು ಕ್ಲೀನಾಗಿ ಪೂಜೆ ಮಾಡಿ, ಆಲ್ರೆಡಿ ಬೆಳಗ್ಗೆ ನೆಲ ಒರೆಸಿದ್ದೆ, ಇನ್ನೊಂದ್ಸರಿ ಕಸ ಗುಡಿಸ್ಕೊಂಡು ಎಲ್ಲ ಪೂಜೆ ಮಾಡಿ. ಪೂಜೆ ಆಯಿತು. ನೋಡಿ ಗೈಸ್, ಲಕ್ಷ್ಮೀ ದೇವಿ ಉದ್ಭವ ಆಗ್ಯಾರೆ.
ಅದೇ ಗೈಸ್, ಪೂಜೆಗೆ ಅಂತ ಬ್ಯಾಂಕಲ್ಲಿ ಇಸ್ಕೊಂಡಿದ್ದು ಅಮೌಂಟ್ ಇದು, ದುಡ್ಡು ಕೊಟ್ಬಿಟ್ಟು. ಆಮೇಲೆ ಆಫೀಸಲ್ಲಿ ಅಣ್ಣವ್ರು ಪೂಜೆ ಮಾಡ್ತಾಯಿದ್ರು.
ಅಣ್ಣ ಸ್ವಾಮೀಜಿ ಪ್ರಿಪೇರ್ ಆಗ್ತವ್ರೆ. ಹ್ಞೂ, ಏನು ಬೇಕು? ಅರಿಶಿನ ಕುಂಕುಮ ಅಲ್ಲೈತೆ.
ನಮ್ಮ ಮಂಜು ಒಂದು ಸ್ಪೀಕರ್ ತಂದಿದ್ರಲ್ಲ ಗೋವಾಯಿಂದ, ಅದು ಸ್ಪೀಕರ್ ಅಲ್ಲಿ ಜೋರಾಗಿ ಹಾಡಾಕ್ಬಿಟ್ಟಿದ್ರು. ಅದು ಹಾಗೆ ಪ್ಲೇ ಮಾಡೋಕ್ಕೆ ಸರಿ ಹೋಗಲ್ಲ ಅಂತ ಹೇಳ್ಬಿಟ್ಟು, ಲೈಕ್ ಕಾಪಿರೈಟ್ ಇಶ್ಯೂ ಬರುತ್ತೆ ಅಂದ್ಬಿಟ್ಟು ಮ್ಯೂಟ್ ಮಾಡಿದೆ. ನಾನು ಆಲ್ರೆಡಿ ಪೂಜೆ ಮಾಡಿದ್ದೆ. ಇವನು ಮಂಜು ಹಂಗೆ ಉದ್ ಊದ್ಬತ್ತಿ ಹಾಕಿದ್ರು. ಅವ್ರು ಪೂಜೆ ಗೀಜೆ ಎಲ್ಲ ಮಾಡೋದು ಬಿಟ್ಬಿಟ್ಟಿದ್ದಾರೆ, ಗೊತ್ತಿಲ್ಲ ಯಾಕೆ ಅಂತೇಳಿ. ಅಂದರೆ ಮಾಡ್ತಾರೆ ಇಷ್ಟೇ, ಒಂದು ಊದ್ಬತ್ತಿ ಹಾಕೋದು, ಅಕ್ಷತೆ ಹಾಕೋದು, ಒಂದು ಹೂ ಇಟ್ಟರೆ ಇಡ್ತಾರೆ, ಇಲ್ಲ ಅಂದ್ರೆ ಇಲ್ಲ, ಹಂಗಾಗ್ಬಿಟ್ಟಿದ್ದಾರೆ ಯಾಕೋ. ಬಟ್ ಸಂಜು ಅಣ್ಣ ಮಾಡ್ದ, ಅವನು ಮಾಡ್ತಾನೆ. ಸಂಜು ಅಣ್ಣ ಪೂಜೆ ಮಾಡ್ದ. ಹ್ಞೂ ನೋಡಿ, ಎಲ್ಲ ಪೂಜೆ ಮಾಡಿ ಆಮೇಲೆ ಪಟಾಕಿ ತಂದಿದ್ರು ಮಂಜು.
ಮಾತಾಡ್ಬಾರ್ದು ಪೂಜೆ ಮಾಡೋಕ್ರ. ಹೇಳ್ತೀನಿ. ಓಸ್ನಲ್ಲಿ ಸರಿ ಕಣದ.
ಪಟಾಕಿ ಹೊಡೆದು
ಹಾಂ ಹ್ಞೂ ಮಾಡು.
ಚೈಲ್ಡ್ ಪಟಾಕಿ ಹೊಡೆದ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಕೂತಿದ್ದು ಹೋಗೋಣ ಅಂತ ಅಂದ್ಕೊಂಡ್ವಿ. ಪಟಾಕಿ ಎಲ್ಲ ಹೊಡೆದ್ರು ಅವರೇ, ನಾನೇನು ಹೊಡಿಲಿಲ್ಲ. ಎಲ್ಲ ದೊಡ್ಡ ದೊಡ್ಡ ಪಟಾಕಿ ಎಲ್ಲ.
ಎತ್ತದೇ ಇಲ್ಲ ನೋಡೋನ್ ಸಂಜು.
ನಮ್ಮ ಸಂಜು ಅಣ್ಣ ಅಂತೂ ಏನಕ್ಕೂ ಹೆದ್ರೋದೇ ಇಲ್ಲ. ಅಷ್ಟು ಹತ್ರ ಹೋಗಿ ನಿಂತಿದ್ದಾನೆ, ಇನ್ನೂ ಹತ್ರ ಬೇಕಿದ್ರೂ ಹೋಗ್ತಾನೆ ಹೆದ್ರದಂಗೆ ಅಂಥವನು. ಲಾಸ್ಟಲ್ಲಿ ಎಷ್ಟು ಜೋರಾಗಿ ಬೆಂಕಿ ಬರುತ್ತೆ, ಆದರೂ ಹೆದ್ರೋದೇ ಇಲ್ಲ ಅವನು.
ಅಲ್ಲ ಬಾ.
ಬರ್ಬೇಕೋ ಬೇಡ ಮದ್ವಿಗೆ? ಹೋಳ್ಗೆ ಊಟದ್ದು ಏನೋ ಎತ್ಲಾಗ ಹೋಗಿಲ್ಲ, ಮದ್ವಿಗೆ ಬರ್ಬೇಕೋ ಬೇಡ? ಲೇ ಒಂದ್ ಲೇ ಅದು ಕಾರ್ಗೀರಿಗೇನೋ ಅಲ್ಲ, ಇಲ್ಲ ಒಂಚೂರು ಮುಂದಕ್ಕೆ ಇಡ್ಲಾ ಬಾಬಾ, ಮುಂದಕ್ಕೆ ಬಾ ಅಲ್ಲ.
ಹ್ಞೂ ನೋಡಿದರೆ ಗೈಸ್, ಅಲ್ಲಿ ಕಾರಿದೆ, ಏನಾದರೂ ಸಿಡಿದ್ರೆ ಅಂತ ಮಂಜು ಹೆದ್ರಿದ್ರೆ ನಮ್ಮ ಸಂಜುಣ್ಣ ಹೆದ್ರೋದೇ ಇಲ್ಲ. ಏ ಏನಾಗಲ್ಲ ಅಂತ ಕೇರೆ ಮಾಡಲ್ಲ. ಸರ ಪಟಾಕಿ ಹೊಡೆದು ಆಫೀಸಲ್ಲಿ ಕೂತ್ವಿ ಒಂದು ಸ್ವಲ್ಪ ಹೊತ್ತು. ಅಭಿ ಅಣ್ಣ ಅವರೆಲ್ಲ ಬಂದರು. ಆಮೇಲೆ ಕೆಳಗೆ ಅಲ್ಲಿ ಮೇಲಿದ್ದರು, ಟೀ ಕುಡಿತಾಯಿದ್ರು ಅನಿಸುತ್ತೆ. ಬಂದರು ಕೆಳಗೆ, ಮಾತಾಡ್ಕೊಂಡು ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಹೋಗೋಣ ಅಂತ, ಪೂಜೆ ಮಾಡಿದ ತಕ್ಷಣ ಹೋಗೋದು ಬೇಡ ಅಂತ ಕೂತಿದ್ವಿ. ಯಪ್ಪ, ಸರ ಪಟಾಕಿ ಎಷ್ಟು ಜೋರಾಗಿ ಸಿಡಿತವೆ ಅಂತ ನಾನು ಅಂದ್ಕೊಂಡಿರಲಿಲ್ಲ. ಅದಕ್ಕೆ ಮಂಜು ಹೇಳಿದ್ದು ಹುಷಾರು ಕಾರ್ಗಳಿದ್ದಾವೆ ಅಲ್ಲಿ ಅಂತ ಹೇಳ್ಬಿಟ್ಟು.
ಹಾ, ಇಲ್ಲ ನೀನು ಹಾಕಲ್ಲ ಬಾ, ಹಾಕಲ್ಲ ಬಾ, ತೀರಾ ಆ ರೇಂಜಿಗೆ ಹಿಂಸೆ ಮಾಡಲ್ಲ ಬಾರೋ.
ಇದು ಪ್ಲೇಟ್ ಇದ್ದು ಇಲ್ಲಿ ಪ್ಲೇಟ್ ಖಾಲಿ ಆಯ್ತು.
ನೋಡು ಅಭಿಯಣ್ಣ ಎಷ್ಟು ಧೈರ್ಯವಾಗಿದ್ದಾನೆ ಇವಾಗ.
ಪ್ಲೇಟ್ ಇದಾವೆ ಗುರು, ಪ್ಲೇಟ್ ಇದ್ದಲ್ಲ ಖಾಲಿನೇ.
ನೋಡು, ಗೊತ್ತಿಲ್ಲ.
ಮದುವೆ ಫಿಕ್ಸ್ ಆದ್ಮೇಲೆ ಧೈರ್ಯ ಬಂದ್ಬಿಟ್ಟೈತೆ.
ಗೈಸ್, ಇವರೆಲ್ಲ ನಂಗೆ ಸ್ವಂತ ಅಣ್ಣಂದ್ರಿಗಿಂತ ಹೆಚ್ಚು, because ನಂಗೆ ಸ್ವಂತ ಅಣ್ಣ ಇಲ್ಲ, ನಾನು ಒಬ್ಬಳೇ ಮಗಳು. ಸೊ ಇವರೆಲ್ಲ they are like family for me and thank you so much ಎಲ್ಲ ಅಣ್ಣಂದ್ರಿಗೂ.
ಒಂದೊಂದ್ಸಲ ಇನ್ನೊಂದ್ಸರಿ ಒತ್ತು, ಇನ್ನೊಂದ್ಸರಿ ಒತ್ತು, ಬೇರೆ ಬರುತ್ತೆ.
ಹ್ಞೂ
ಹಲೋ ಎಲ್ಲ ಜನ ಎಲ್ಲ ಬಂದ್ರ ಮತ್ತೆ ಯಾವ್ದೋ
ಸೌಂಡ್ ಜಾಸ್ತಿ ಐತಿಲ್ಲ ಬಿಡು.
ಹಾ, ಇದು ಇದು ಬೇರೆ. ಹಾ, ಸಿದ್ದರಾಮಯ್ಯ ವಾಯ್ಸ್.
ಶೂಟ್ ಮಾಡ್ತಿದ್ಯಾ? ಲಕ್ಷ್ಮಿ ಇದು ಯಾವ್ದು ಗುರು?
ಹಾ, ಬೇರೆ ಚೇಂಜ್ ಮಾಡಿ.
ಹಲೋ.
ಹಾ, ಇದು ಚೆನ್ನಾಗಿ.
ಗೈಸ್, ಆ್ಯಕ್ಚುಲಿ ಎಷ್ಟು ಎಂಜಾಯ್ ಮಾಡ್ತೀನಿ ಅಂದರೆ ನಾನಂತೂ ಇವರೆಲ್ಲ ಬಂದರೆ. ಆದರೆ ವೀಡಿಯೋ ಮಾಡ್ತೀನಿ ಅಂತ ಸ್ವಲ್ಪ ಹೆದರ್ತಾರೆ. ಸೊ ಅವ್ರಿಗೆ ಹಿಂಸೆ ಮಾಡೋದು ಬೇಡ. ಇವತ್ತೇ ಲಾಸ್ಟು, ಇನ್ಮೇಲೆ ವೀಡಿಯೋ ಮಾಡಲ್ಲ.
ಪ್ರೀತಿ ಹೆಸರಲ್ಲಿ.
ಒದ್ಬಿಡ್ತೀನಿ ನೀನು ಅಗ್ಲ ಕೈ ಅಡ್ಡ ಹಾಕಿದ್ರೆ.
ಲಿರಿಕ್ಸ್ ಬರ್ತಿಲ್ಲ ಅಷ್ಟೇ ಅದು.
ಏ ತಗಾಡ.
ಗೈಸ್, ಡಿಸ್ಟಿಲ್ ವಾಟ್ರ್ ಇಟ್ಬಿಟ್ಟಿದ್ರು, ಅದು ಟೇಬಲ್ ಮೇಲೆ ಕುತ್ಕೊಂಡು ಏನೋ ಇದು ಮಾಡಿದ್ದಾರೆ, ಮಿಸ್ ಆಗಿ ತಾಗ್ಬಿಟ್ಟು ಚೆಲ್ಬಿಟ್ಟಿತ್ತು. ಅದನ್ನೆಲ್ಲ ಕ್ಲೀನ್ ಮಾಡಿ ಆಫೀಸ್ ವೀಡಿಯೋ ಮಾಡಿರಲಿಲ್ಲ ಕ್ಲೀನಾಗಿ, ಅಂದರೆ ತೋರಿಸಿರ್ಲಿಲ್ಲ ನಿಮಗೆ ಅಂದ್ಬಿಟ್ಟು ಸುಮ್ಮನೆ ಹಿಂಗೆ ಮಾಡಿದೆ. ಲೈಟಿಂಗ್ಸ್ ಎಲ್ಲ ಹಾಕಿದ್ರು, ಸೀರಿಯಲ್ ಸೆಟ್ಟು ಚೆನ್ನಾಗಾಗಿತ್ತು ಪೂಜೆ ಎಲ್ಲ. ಆ್ಯಂಡ್ ಪೂಜೆ ಎಲ್ಲ ಮುಗಿಸ್ಕೊಂಡು ಊರಿಗೆ ಹೊರಟಿದ್ದಾಯಿತು. ಪಾಪ ಪಾಪು ಪಾಪು ಓ
ಅಣ್ಣ ಚೆಂಬಾರು ಆ ಬಲ್ಲಕಣ ನಿಮ್ಮಮ್ಮ. ಬಾರ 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 ಇಲ್ಲಿ, ಬಾರ ಇಲ್ಲಿ, ನಿನ್ಗೈತೆ, ಬಾರ ಇಲ್ಲಿ, ಬಾರ ಇಲ್ಲಿ.
ಗದ್ದೆ ತೆಗಿ ಬಾ. ಹ್ಞೂ ಆಯ್ತು, ಇಲ್ಲಿ ಬಾ. ನಾನು ಬಂದೆ. ಖುಷಿ ಮಗನೇ, ಹ್ಞೂ ಬಾ ಬವ್ವ. ಹ್ಞೂ ಹ್ಞೂ ಅಪ್ಪ ಎಂತದೈತೆ ನೋಡಲ್ಲಿ, ಆ ತಿರುಗ್ದ ಇರಂಗ್ ಮಾಡಿದ್ದಾನೆ ಅವನು. ಅಲ್ಲೇ ಹೇಳ್ದೆ. ಏನು ಮಗನೇ ಅದು? ಕಣ್ಣು ಬಿಡ್ಬೇಡ, ಮುಖಕ್ಕೆ ಬಿಡ್ಬೇಡ. ನೀನು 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 ಮಾಡು, ನೀನು ಮಾಡು ಹೋಗು. ಅದು ಹೆಂಗೆ ತೋರಿಸ್ತೀನಿ ಇರು, ಗೊತ್ತಾಯ್ತಾ ಹೆಂಗೆ? ಹಂಗಲ್ಲಪ್ಪ,
ಹೋಗು ಒಳಗೆ.
ಕೈ ಹಿಡಿಸು ಕ್ಲೀನಾಗೆ. ನಮ್ಮ ಮಂಜು ನಮ್ಮ ಪಾಪು ಹೆಂಗೆ ರಿಯಾಕ್ಟ್ ಮಾಡ್ತಾನೆ ವೀಡಿಯೋ ಮಾಡು ಅಂತಂದರು. ಅದಕ್ಕೆ ಹ್ಞೂ ಸರಿ ಆಯಿತು ಅಂತಂದ್ಬಿಟ್ಟು ಮತ್ತೆ ಹೇಳಿದ್ಮೇಲೆ ವೀಡಿಯೋ ಮಾಡಿದೆ. ಇದು ಗಂದು ಎಲ್ಲ ನೋಡಿಬಿಟ್ಟು ಅವನಿಗಂತೂ ಸಖತ್ ಖುಷಿಯಾಗೋಗ್ಬಿಟ್ಟಿತ್ತು. ನಂದು ಗನ್ ಎಲ್ಲಿ, ನಂದು ಗನ್ ಎಲ್ಲಿ ಅಂತ ಅಂತಿದ್ದ. ನೆಕ್ಸ್ಟ್ ಡೇ ಎದ್ಬಿಟ್ಟು ಎದ್ದ ತಕ್ಷಣ ನೆನೆಸ್ಕೊಂಡು ನನ್ನ ಆಗಲೇ ವೀಡಿಯೋದಲ್ಲಿ ನೋಡಿದ್ರಲ್ಲ ಗೈಸ್, ಮ ಈಗಲೂ ನೋಡಿ ಮನೆ ಒಳಗೆಲ್ಲ ಎಷ್ಟು ರಂಪ ರಾಮಾಯಣ ಮಾಡಿರ್ತಾನೆ. ನಮ್ಮಮ್ಮ ಆಗಿರೋದಕ್ಕೆ ಮಾಡ್ತಿದ್ದಾರೆ ಅಪ್ಪ. ಅದಕ್ಕೆ ನಮ್ಮಮ್ಮಂಗೋಸ್ಕರ ಏನು ಮಾಡಿದ್ರು ಸಾಲದು ಅನ್ನೋ ಅಂತ ಇವಾಗ ಅರ್ಥ ಆಗ್ತಾಯಿದೆ. ಮುಂಚೆ ಎಲ್ಲರನ್ನೂ ಈಕ್ವಲಾಗಿ ನೋಡ್ತಾಯಿದ್ದೆ, ಅಮ್ಮ ಆದರೂ ಅಷ್ಟೇ, ಅತ್ತೆ ಆದರೂ ಅಷ್ಟೇ, ಆಂಟಿ, ಇನ್ನೊಬ್ಬರು ಮತ್ತೊಬ್ಬರು ಎಲ್ಲರೂ ಆದ್ರೂ ಈಕ್ವಲಾಗೇ ನೋಡ್ತಾಯಿದ್ದೆ. ಬಟ್ ಇವಾಗ ನಮ್ಮಮ್ಮ ನನಗೋಸ್ಕರ ಏನು ಮಾಡಿದ್ದಾರೆ, ಮಾಡ್ತಿದ್ದಾರೆ ಅಂತ ಇವಾಗ ಸ್ವಲ್ಪ ರಿಯಲೈಸ್ ಆಗ್ತಿದೆ ಅಮ್ಮ ಅಪ್ಪಂಗೆ. ಅದಕ್ಕೆ ನಾನು ಹಬ್ಬದ ದಿನ ಎಲ್ಲ ಇದು ಮಾಡೋಣ, ನಾನೇ ಕೆಲಸ ಮಾಡಿಕೊಡೋಣ ಎಲ್ಲದನ್ನು ಅಂತ ಟ್ರೈ ಮಾಡಿದೆ. ಬಟ್ ಹೆಂಗೆ ಟ್ರೈ ಮಾಡಿದರೂ ಒಂದು ಟ್ವೆಂಟಿ ಪರ್ಸೆಂಟ್ ಅಷ್ಟೇ ಆಗಿದ್ದು, ಇನ್ನೆಲ್ಲ ನಮ್ಮಮ್ಮನೇ ಮಾಡಿದ್ರು. Because ಅಷ್ಟು ಬೇಗ ಎದ್ದು ಎಲ್ಲ ಮಾಡಿದ್ರು. ನಾನು ಅದೇ ಟ್ವೆಂಟಿ ಪರ್ಸೆಂಟ್ ಹೆಲ್ಪ್ ಮಾಡಿದೆ ಅಷ್ಟೇ ಕೊನೆಗಾಗಿದ್ದು. ಎನಿವೇಸ್, ಇನ್ನು ಮುಂದೆ ಆದ್ರೂ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much for watching.